ಓಂ ಶ್ರೀ ದುರ್ಗಾಯ ನಮಃ. ಇವಾಗಿನ ವಿಚಾರ, ದೈವ ಸಿದ್ಧಿ ಮಾಡೋರು ಯಾಕೆ ದೇವಸ್ಥಾನಗಳ ಸಂಚಾರವನ್ನು ಯಾಕೆ ಮಾಡಬೇಕು? ಹೌದು, ಸಂಚಾರ ಯಾಕೆ ಮಾಡಬೇಕು? ದೇವರ ದರ್ಶನ ಜಾಸ್ತಿ ಜಾಸ್ತಿ ಯಾಕೆ ಮಾಡಬೇಕು ಅನ್ನೋದನ್ನು ನಾನು ನಿಮ್ಮ ಮುಂದೆ ಇಡ್ತೇನೆ, ಹಾಗೆ ತಿಳಿಸ್ಕೊಡ್ತೇನೆ. ಹೌದು, ಸಂಚಾರ ಮಾಡೋದ್ರಿಂದ ನಮಗೆ ಏನು ಲಾಭ ಅನ್ನೋದು ಕೂಡ ನಿಮಗೆ ತಿಳಿಸ್ಕೊಡ್ತೇನೆ. ಹೌದು, ನಾವು ಇಲ್ಲಿ ನಮ್ಮ ಭಾರತ ದೇಶದಲ್ಲಿರುವಂತಹ ಎಲ್ಲ ದೇವಸ್ಥಾನಗಳ ದೇವರ ದರ್ಶನ ಮಾಡೋದ್ರಿಂದ ಅಲ್ಲೆಲ್ಲ ತುಂಬ ವರ್ಷಗಳಿಂದ ಸಿದ್ಧಿ ಮಾಡ್ತಿರೋರು, ಸಾಧಕರು ಎಲ್ಲ ಸಿದ್ಧಿ ಮಾಡಿರುವಂತಹ ಜಾಗ ಆಗಿರ್ತದೆ. ಹಾಗೆ ಸ್ವತಃ ಅವರೇ ಅಲ್ಲಿ, ಅವರ ಆತ್ಮವೇ ಅಲ್ಲಿ ಓಡಾಡುವಂತಹ ಜಾಗ ಆಗಿರುತ್ತದೆ. ಈಗ ಉದಾಹರಣೆಗೆ ತ್ರ್ಯಂಬಕೇಶ್ವರ, ಕೇದಾರಿನಾಥ್, ಬದ್ರಿನಾಥ್, ರಾಮೇಶ್ವರ, ಕಾಮಾಕ್ಷಿ, ಮಧುರೈ ಮೀನಾಕ್ಷಿ, ಹೀಗೆ ಅಲ್ಲೆಲ್ಲ ಋಷಿಗಳು ಸಾವಿರಾರು ವರ್ಷ ತಪಸ್ಸು ಮಾಡಿ ಅಂತಂಥ ದೊಡ್ಡ ದೊಡ್ಡ ದೇವಸ್ಥಾನಗಳಾಗಿವೆ. ಅಂದರೆ ಅಲ್ಲಿ ಎಷ್ಟು ಪವರ್ ಇದೆ ಅಂತ ನಾವು ಅಲ್ಲಿ ಗ್ರಹಿಸ್ಬೇಕು. ನಾವು ಸ್ವಲ್ಪ ಒಂದು 4-5 ತಾಸಾದರೂ ಕುತ್ಕೋಬೇಕು. ಏ ಸರ್, ನಾ ಸಿದ್ಧಿ ಮಾಡ್ತೀನಿ, ನಾನು ಅಲ್ಲ ಹೋಗಿ ಬಂದಿದ್ದೀನಿ, ಇಲ್ಲಿ ಹೋಗಿ ಬಂದಿದ್ದೀನಿ ಅಂತ ಬರೀ ಬಾಯಲ್ಲಿ ಹೇಳಿಬಿಟ್ರೆ ಇಲ್ಲಿ ಯಾರಿಗೂ ನಮ್ಮಿಂದನೂ ಒಳ್ಳೆಯದಾಗಲ್ಲ, ನಮಗೂ ಒಳ್ಳೆಯದಾಗೋದಿಲ್ಲ. ನಾವು ಏನಕ್ಕೆ ಹೋಗಿದ್ದೀವಿ, ಯಾವ ಕೆಲಸಕ್ಕೆ ಹೋಗಿದ್ದೀವಿ, ಹಾಗೆ ನಾವು ಏನು ತಿಂದ್ಕೊಂಡು ಹೋಗಿದ್ದೀವಿ ಅನ್ನೋದು ಕೂಡ ಮುಖ್ಯ ಆಗಿರುತ್ತದೆ ವೀಕ್ಷಕರೇ. ನಾವು ಸಂಚಾರಕ್ಕೆ ಹೋದಾಗ ಏನೇನೋ ತಿಂದ್ಕೊತ ಅಲ್ಲಿ ದೇವರ ದರ್ಶನ ಮಾಡ್ಕೊತ ಹೋದರೆ ನಾವು ಮಾಡಿದ ಪುಣ್ಯ ಎಲ್ಲ ತಿಂದಿದ್ದು ಜೀರ್ಣ ಆಗಲಿಕ್ಕೆ ಸರಿಯಾಗಿರ್ತದೆ, ಗೊತ್ತಾಯ್ತು. ಅದಕ್ಕೋಸ್ಕರ ನಾವು ಹೇಳೋದೇನೆಂದರೆ, ಸಂಚಾರ ಮಾಡೋದ್ರಿಂದ ನಮಗೆ ತುಂಬಾ ಲಾಭ ಇರ್ತದೆ. ತುಂಬಾ ಲಾಭ ಅಂದರೆ ಆ ದೇವರು ನಮ್ಮ ಜೊತೆಯೇ ಬರ್ತಾರೆ. ನಾವು ಒಂದು ದೇವರ ದರ್ಶನ ಮಾಡ್ಕೊಂಡು ಹೋದ್ವಿ ಅಂದರೆ ಆ ದೇವರು ನಮ್ಮ ಜೊತೆನೇ ಬರ್ತಾರೆ. ಅದು ಹೇಗೆ ಅಂದರೆ ಶಾಶ್ವತ ನಮ್ಮ ಜೊತೆನೇ ಅವ್ರು ಇದ್ಬಿಡ್ತಾರೆ ನೆನಪಲ್ಲಿ. ಯಾಕಂದರೆ ನಾವು ನೋಡಿ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀವಿ ಅಂದರೆ ನಾವು ಮರೆಯೋದೇ ಇಲ್ಲ, ಸಾವಿರ ಸಾರಿ ಹೇಳ್ತಾ ಇರ್ತೇವೆ. ಒಂದು ಬದ್ರಿನಾಥ ಹೋಗಿ ಬಂದಿದ್ದೀವಿ ಅಂದರೆ, ಏ ನಾ ಬದ್ರಿನಾಥ ಹೋಗಿ ಬಂದಿದ್ದೀನಿ, ಯಾರ್ಯಾರಿಗೆ ಗೊತ್ತಿಲ್ಲ ನಾವು ಹೋಗಿ ಬಂದಿದ್ದು ಬದ್ರಿನಾಥ್ಗೆ, ಅವರಿಗೆಲ್ಲ ನಾವು ಹೇಳ್ತೀವಿ, ನಾವು ಬದ್ರಿನಾಥ ಹೋಗಿ ಬಂದಿದ್ದೀನಿ, ನಾನು ಕೇದಾರನಾಥ ಹೋಗಿ ಬಂದಿದ್ದೀನಿ, ನಾನು ರಾಮೇಶ್ವರ ಹೋಗಿ ಬಂದಿದ್ದೀನಿ, ತಮಿಳ್ನಾಡು, ನಾನು ಮಧುರೈ ಮೀನಾಕ್ಷಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ, ನಾನು ಕಾಮಾಕ್ಷಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ. ಹೀಗೆ ಯಾರ್ಯಾರಿಗೆ ಗೊತ್ತಿಲ್ಲ ಅವರಿಗೆಲ್ಲ ತಿಳಿಸ್ತಾ ಇರ್ತೀವಲ್ವ, ತಿಳಿಸ್ತಾನೆ ಇರ್ತೀವಿ. ಹಾಗೆ ಅವ್ರಿಗೆ ಹೇಳ್ತೀವಿ, ಏ ಹೋಗಿ ಬನ್ನಿರಿ ನೀವು ಕೂಡ, ನಮಗೆ ಒಳ್ಳೆಯದಾಗಿದೆ ಅಂತ. ಅದೇ ಥರ ಬರೀ ಸಿದ್ಧಿಗಳಿಗೆ ಅಂತಲ್ಲ ವೀಕ್ಷಕರೇ, ಇಲ್ಲಿ ಸಾಮಾನ್ಯರು ಕೂಡ ದೇವರ ದರ್ಶನಕ್ಕೆ ಹೋಗಿ ಬರೋದ್ರಿಂದ ಅವರ ಆಸೆ ಕನಸುಗಳನ್ನು ನೆರವೇರಿಸ್ಕೊಳ್ಬೋದು. ಇನ್ನು ನಾವು ದೈವ ಸಿದ್ಧಿ ಮಾಡೋರು ಕೂಡ ನಮ್ಮ ಆಸೆ ಕನಸುಗಳು ಕೂಡ ಅದೇ ಅಲ್ವೇ? ಸಿದ್ಧಿ ಮಾಡಬೇಕು, ಹೆಚ್ಚಿನ ಶಕ್ತಿ ಸಿದ್ಧಿ ಮಾಡಬೇಕು, ಅಥವಾ ಧರ್ಮದ ಕೆಲಸ ಮಾಡಬೇಕು, ಅಥವಾ ಸ್ವತಃ ನಮ್ಮ ಸಿದ್ಧಿ ನಮ್ಮ ಮನಃಶಾಂತಿ ನೆಮ್ಮದಿಗೋಸ್ಕರ ಸಿದ್ಧಿ ಮಾಡಬೇಕು. ಅದಕ್ಕೋಸ್ಕರ ತಾನೇ ನಾವು ದೇವರ ದರ್ಶನಕ್ಕೆ ಹೋಗಿ ಆಶೀರ್ವಾದ ತಗೊಂಡು ಹೆಚ್ಚಿನ ರೀತಿಯ ಫೋಕಸ್ ಸಿದ್ಧಿ ಕಡೆ ಗಮನ ಕೊಟ್ಟು ಸಿದ್ಧಿ ಮಾಡ್ಕೊತ ಹೋಗೋದು ಅಲ್ವಾ? ಒಬ್ಬೊಬ್ಬರದ್ದು ಒಂದೊಂಥರ ಆಸೆ ಕನಸುಗಳು ಗುರಿಗಳು ಇರುತ್ತವೆ, ಅದರ ಪ್ರಕಾರ ನೆರವೇರ್ತಾ ಕೂಡ ಹೋಗ್ತಾ ಇರುತ್ತದೆ. ಇವಾಗಿನ ವಿಚಾರ ಇದೇ ಆಗಿತ್ತು. ಸಿದ್ಧಿ ಮಾಡೋರು, ದೈವ ಸಿದ್ಧಿ ಮಾಡೋರು ಯಾಕೆ ಸಂಚಾರ ಮಾಡಬೇಕು, ದೇವರಿಂದ ನಮಗೆ ಯಾವ ರೀತಿ ಆಶೀರ್ವಾದ ಸಿಗ್ತದೆ ಅಂತ ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. ಇನ್ನು ಹೆಚ್ಚಿನ ರೀತಿಯ ಪ್ರಶ್ನೆಗಳಿದ್ರೆ ಖಂಡಿತ ನಮ್ಮ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. ನಮಸ್ತೆ ವೀಕ್ಷಕರೇ.